ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿನ್ನೆ ನಡೆದ ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಮುಖ್ಯವಾಗಿ ಭತ್ತ ಎಷ್ಟು ರೇಟು ನಡೆದಿದೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್ ಜೈ ಕಿಸಾನ್. ಭತ್ತ ಒಂದು ವೆರೈಟಿ ಒಂಬೈನೂರ ಅರವತ್ತೆಂಟು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಎರಡು ಸಾವಿರ ಏಳುನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಎಂಟುನೂರು. ಕಾರಟಗಿ ಮಾರುಕಟ್ಟೆಯಲ್ಲಿ ಭತ್ತದ ಆರ್ ಎನ್ ಆರ್ ಹೊಸದು ಐದು ಸಾವಿರ ಒಂಬೈನೂರ ಎಂ ಎಂಬತ್ತೈದು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಒಂದು ಸಾವಿರ ಒಂಬೈನೂರ ಅರವತ್ತ್ಮೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಒಂಬೈನೂರ ಐವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಆರುನೂರ ಎಪ್ಪತ್ತೆರಡು. ಕಾರಟಗಿ ಮಾರುಕಟ್ಟೆಯಲ್ಲಿ ಹಳೆ ಸೋನಾ ಮಸೂರಿ ಭತ್ತ ಎಂಟು ಸಾವಿರ ಮುನ್ನೂರ ತೊಂಬತ್ತೈದು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಮೂರು ಸಾವಿರ ಅರವತ್ತು, ಹೆಚ್ಚಿನ ಬೆಲೆ ಮೂರು ಸಾವಿರ ಏಳ್ನೂರ ಇಪ್ಪತ್ತೊಂದು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಐದುನೂರ ಐವತ್ತು. ಗಂಗಾವತಿ ಮಾರುಕಟ್ಟೆಯಲ್ಲಿ I R ಅರವತ್ತ್ನಾಲ್ಕು ಭತ್ತದ ಚೀಲಗಳು ಟೆಂಡರಿಂಗ್ ಅನ್ನು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಒಂದು ಸಾವಿರ ಒಂದು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರು ರೂಪಾಯಿ. ಗಂಗಾವತಿ ಮಾರುಕಟ್ಟೆಯಲ್ಲಿ ಕಾವೇರಿ ಸೋನಾ ಭತ್ತ ಒಂದು ಸಾವಿರ ಒಂಬೈನೂರ ತೊಂಬತ್ತೆಂಟು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಕ್ವಿಂಟಲಿಗೆ ಎರಡು ಸಾವಿರ ಮುನ್ನೂರ ಎಪ್ಪತ್ತ್ಮೂರು, ಹೆಚ್ಚಿನ ಬೆಲೆ ಮೂರು ಸಾವಿರ ನೂರ ಅರವತ್ತ್ನಾಲ್ಕು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಏಳ್ನೂರ ನಲವತ್ತಾರು. ಗಂಗಾವತಿ ಮಾರುಕಟ್ಟೆಯಲ್ಲಿ ಭತ್ತದ ಆರ್ ಎನ್ ಆರ್ ಹಳೆಯದು ಎರಡು ನೂರ ಐವತ್ತಾರು ಚು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಮೂರು ಸಾವಿರ ಆರುನೂರ ನಲವತ್ತೊಂಬತ್ತು. ಗಂಗಾವತಿ ಮಾರುಕಟ್ಟೆಯಲ್ಲಿ ಆರ್ ಎನ್ ಆರ್ ಹೊಸದು ನಾನ್ನೂರ ಐವತ್ತ್ಮೂರು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಎಲ್ಲ ಬೆಲೆ ಬಂದು ಎರಡು ಸಾವಿರ ಒಂಬೈನೂರ ನಲವತ್ತೊಂಬತ್ತು. ಗಂಗಾವತಿ ಮಾರುಕಟ್ಟೆಯಲ್ಲಿ ಹಳೆಯ ಸೋನಾ ಮಸೂರಿ ಭತ್ತ ಎರಡು ಸಾವಿರ ಆರುನೂರ ಎಂಬತ್ತ್ಮೂರು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಮತ್ತು ಮೂರು ಸಾವಿರದ ಇನ್ನೂರು, ಹೆಚ್ಚಿನ ಬೆಲೆ ಮೂರು ಸಾವಿರದ ಮುನ್ನೂರ ಮೂವತ್ತು ನಲವತ್ತೆಂಟು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಮುನ್ನೂರ ಮೂವತ್ತ್ಮೂರು. ಚಿಕ್ಕಮಗಳೂರು ಮಾರುಕಟ್ಟೆಯಲ್ಲಿ ಸಾಧಾರಣ ಭತ್ತ ಒಂದು ನೂರು ಚೀಲಗಳು ಟೆಂಡರಿಂಗ್ ಅನ್ನು ಆಗಿದೆ. ಇಲ್ಲಿ ಟೋಟಲ್ ಆಗಿ ಎರಡೂವರೆ ಸಾವಿರ ರೂಪಾಯಿ ರೇಟ್ ಎಂಬುದು ಹೋಗಿದೆ. ಮಾನ್ವಿ ಮಾರ್ಕೆಟಲ್ಲಿ ಹಳೆಯ ಸೋನಾ ಮಸೂರಿ ಭತ್ತ ಎರಡು ನೂರ ಎಂಬತ್ತು ಚೀಲಗಳು ಟೆಂಡರಿಂಗ್ ಆಗಿದೆ. ಎರಡು ಸಾವಿರದ ಎಂಟುನೂರ ಐದು ರೂಪಾಯಿ ರೇಟ್ ಎಂಬುದು ಹೋಗಿದೆ. ರಾಯಚೂರು ಮಾರ್ಕೆಟಲ್ಲಿ ರಾಜಹಂಸ ಭತ್ತ ಕಡಿಮೆ ಬೆಲೆ ಒಂದು ಸಾವಿರ ಇನ್ನೂರ ಐವತ್ತೈದು, ಹೆಚ್ಚಿನ ಬೆಲೆ ಒಂದು ಸಾವಿರ ಇನ್ನೂರ ಅರವತ್ತೊಂದು.
ರಾಯಚೂರು ಮಾರುಕಟ್ಟೆಯಲ್ಲಿ ಸೋನಾ ಮಸೂರಿ ಭತ್ತ ಎರಡು ಸಾವಿರ ಐದುನೂರ ಎಪ್ಪತ್ತೇಳು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಕಡಿಮೆ ಬೆಲೆ ಎರಡು ಸಾವಿರ ನೂರ ನಲವತ್ತೊಂಬತ್ತು, ಹೆಚ್ಚಿನ ಬೆಲೆ ಎರಡು ಸಾವಿರ ಎಂಟುನೂರ ಎಂಬತ್ತೈದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐದುನೂರ ಹತ್ತೊಂಬತ್ತು. ಲಿಂಗಸೂಗೂರು ಮಾರುಕಟ್ಟೆಯಲ್ಲಿ ಭತ್ತ ಸೋನಾ ಹನ್ನೆರಡು ನೂರ ನಲವತ್ತಾರು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಎಂಟುನೂರ ತೊಂಬತ್ತು, ಹೆಚ್ಚಿನ ಬೆಲೆ ಮೂರು ಸಾವಿರ ನೂರ ಮೂವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಒಂಬೈನೂರು. ಹರಿಹರ ಮಾರುಕಟ್ಟೆಯಲ್ಲಿ ಭತ್ತ ಸೋನಾ ಆರುನೂರ ಎಪ್ಪತ್ತು ಚೀಲಗಳು ಟೆಂಡರಿಂಗ್ ಅನ್ನು ಆಗಿದೆ. ಟೋಟಲ್ ಆಗಿ ಎರಡು ಸಾವಿರ ಆರುನೂರ ಅರವತ್ತು ರೇಟ್ ಎಂಬುದು ಇದೆ. ಹಳಿಯಾಳ ಮಾರುಕಟ್ಟೆಯಲ್ಲಿ ಸಾಧಾರಣ ಭತ್ತ ಆರುನೂರ ಆರುನೂರ ನಲವತ್ತು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ನಾನ್ನೂರ ಐವತ್ತು, ಹೆಚ್ಚಿನ ಬೆಲೆ ಎರಡು ಸಾವಿರ ಏಳ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐದುನೂರು. ಇನ್ನು ಆನೆಗಲ್ ಮಾರುಕಟ್ಟೆಯಲ್ಲಿ ಭತ್ತ ಒಂದು ವೆರೈಟಿ ಆರುನೂರ ನಲವತ್ತ್ಮೂರು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಆರುನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಏಳ್ನೂರ ತೊಂಬತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಆರುನೂರು. ಅಂತಿಮವಾಗಿ ನಾವು ಭತ್ತದ ಬೆಲೆಗಳನ್ನು ನಾವು ಗಮನಿಸಿದರೆ ಅತ್ಯಧಿಕವಾಗಿ ಕಾರಟಗಿ ಮಾರುಕಟ್ಟೆಯಲ್ಲಿ ಹಳೆ ಸೋನಾ ಮಸೂರಿ ಭತ್ತ ಬಂದು ಮೂರು ಸಾವಿರ ಏಳ್ನೂರ ಇಪ್ಪತ್ತೊಂದು ರೂಪಾಯಿ ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.